ಒಬ್ಬರು ಗುರುಗಳು ಹೇಳ್ತಾ ಇದ್ರು, ನೋಡಿ ಈಗ ನೀವೆಲ್ಲ 10 ಗಂಟೆಗೆ ಮಲಗ್ತೀರಿ, ಒಂದು 10 ಗಂಟೆ ಅಂದ್ಕೊಳ್ಳೋಣ. ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ ಒಂದು 4ರಿಂದ 5, 6 ಗಂಟೆವರೆಗೂ ಕೂಡ ನಿಮ್ಮ ಮನೆಯಲ್ಲಿರೋ ನಾಯಿ, ಬೆಕ್ಕು, ಹಸು, ಎಮ್ಮೆ, ಮೇಕೆ, ಕುರಿ ಎಲ್ಲವೂ ಮನುಷ್ಯರಿಂದ ಹಿಡಿದು ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ನಿದ್ದೆ ಮಾಡುವಂತಹ ಸಮಯ. ಒಂಥರ ಪರಮ ನೆಮ್ಮದಿ ಇರುತ್ತೆ ಮನೆಯಲ್ಲಿ, ಶಾಂತವಾದ ವಾತಾವರಣ, ಒಂದು ನಿಶ್ಶಬ್ದ. ಏನು ಅದ್ಭುತ ಅಲ್ವಾ? ಎಷ್ಟೊತ್ತು? ಬೆಳಗ್ಗೆ 6 ಗಂಟೆವರೆಗೂ ಮತ್ತದೇ ಜಾತ್ರೆ. ಹೀಗೆ ನಮ್ಮ ಜೀವನ ಕೂಡ ತುಂಬ ಸಾರಿ ಈಗ ಯಾವುದೋ ಒಂದು ಸತ್ಸಂಗದಲ್ಲಿ ಭಾಗವಹಿಸಿದ್ದೀವಿ ಎಂದುಕೊಳ್ಳಿ, ಆ ಸತ್ಸಂಗವನ್ನು ಕೇಳುವಷ್ಟು ಸಮಯ, ಆ ಸತ್ಸಂಗದಲ್ಲಿ ಭಾಗವಹಿಸಿದಷ್ಟು ಸಮಯ ನಾವು ಯೋಗಿಗಳು ಸಂತರಂತೆ ಕೂತಿರ್ತೀವಿ. ನನ್ನ ಕೆಟ್ಟ ವಿಚಾರಗಳು ಅಥವಾ ಬಂಧನಗಳು ನನಗೆ ಮರ್ತೇ ಹೋಗುತ್ತವೆ. ನನಗೆ ಗಂಡ, ನನಗೆ ಮಕ್ಕಳು, ನನ್ನ ಅಪ್ಪ ಅಮ್ಮ ಅಥವಾ ನನ್ನೊಂದು ಸಂಬಂಧಗಳು ಎಲ್ಲ ಮರೆತು ಹೋಗ್ತವೆ. ಅಯ್ಯೋ ಪ್ರಪಂಚ ಇಷ್ಟೇನ ಅನಿಸುತ್ತೆ ಸತ್ಸಂಗದಲ್ಲಿದ್ದಾಗ, ಅಥವಾ ಯಾರೋ ಜ್ಞಾನಿಗಳ ಮುಂದೆ ಇದ್ದಾಗ ಯೋಗಿಗಳಂತೆ ಸಂತರಂತೆ ನೀವು ಒಬ್ಬರಾಗ್ಬಿಡ್ತೀರ, ಎಲ್ಲ ಮರೆತು ಬಿಡ್ತೀರ. ಆ ಸಮಯದಲ್ಲಿ ನಮ್ಮೊಳಗಿನ ಬಂಧನಗಳು ಇರುವುದಿಲ್ವ? ಇರ್ತವೆ, ಆದರೆ ಅವ್ಯಕ್ತವಾಗಿರ್ತವೆ, ವ್ಯಕ್ತವಾಗಿರುವುದಿಲ್ಲ. ಆದರೆ ಆ ಸತ್ಸಂಗ ಮುಗಿಸ ಆಚೆ ಬರ್ತೀವಿ, ಮತ್ತದೇ ಜಾತ್ರೆ, ಮತ್ತದೇ ಬಂಧನ. ಏನಪ್ಪ ಇದು? ಒಂದು ಗಳಿಗೆಯಲ್ಲಿ, ಯಾವುದೋ ಒಂದು ಗಳಿಗೆಯಲ್ಲಿ ವೈರಾಗ್ಯ ಬಂದ್ಬಿಡುತ್ತೆ. ಅಯ್ಯೋ ಇಷ್ಟೇ ಜೀವನನಪ್ಪ, ಎಷ್ಟು ಮಾಡಿದ್ರು ಅಷ್ಟೇ, ಏನು ಸಂಪಾದನೆ ಮಾಡಿದ್ರು, ಏನು ಎಲ್ಲರಿಗೂ ಒಳ್ಳೆಯವನಾಗಬೇಕು ಅಂತ ಎಷ್ಟೇ ಒಳ್ಳೆಯವನಾದರೂ ಕೂಡ ಕಡೆಗೆ ಒಂದು ದಿವಸ ಎಲ್ರಿಗೂ ಇಷ್ಟು ಕೆಟ್ಟವನಾಗ್ಬಿಟ್ನಲ್ಲ, ಅಯ್ಯೋ ಇಷ್ಟೇನಪ್ಪ ಜೀವನ. ಈ ಸತ್ಸಂಗಗಳಲ್ಲಿ ಭಾಗವಹಿಸಿದಾಗ ನಮಗೆ ಹಾಗನ್ಸುತ್ತೆ, ಅಯ್ಯೋ ಇಷ್ಟೇ ಜೀವನ ಹೀಗೆ ಇದ್ಬಿಡ್ಬೇಕಪ್ಪ ಅಂತ. ಸತ್ಸಂಗ ಮುಗಿಸಿ ಆಚೆ ಬಂದುಬಿಟ್ರೆ ಮತ್ತದೇ ರಾಕ್ಷಸ ಬುದ್ಧಿ. ಯಾಕೆ ಹಿಂಗೆ ಆಗ್ತಾ ಇದೆ? ದೊಡ್ಡವರು ಒಂದು ವಿಚಾರ ಹೇಳ್ತಾರೆ. ಯಾವುದೋ ಒಂದು ಸತ್ಸಂಗ ನಡೀತಾ ಇತ್ತು, ಒಂದು ಕಾರ್ಯಕ್ರಮ, ಯಾರೋ ಜ್ಞಾನಿಗಳು ಮಾತಾಡ್ತಾ ಇದ್ರು, ಮಹಾನುಭಾವರು. ಆ ಸತ್ಸಂಗದಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಿದ್ರು ಅಂದರೆ ಶಾಂತವಾಗಿರುವುದು ಹೇಗೆ ಅಂತ. ಅಯ್ಯೋ ಭಾಳಷ್ಟು ಜನ ಆ ಜ್ಞಾನಿಗಳು ಮಾತು ಕೇಳಲಿಕ್ಕೆ ಭಾಳಷ್ಟು ಜನ ಬಂದಿದ್ದರು. ಒಂದು ಸಭಾಂಗಣ, ಬಂದ ಜನಗಳೆಲ್ಲ ತಮ್ಮ ತಮ್ಮ ಗಾಡಿಗಳನ್ನು, ಕಾರ್ಗಳನ್ನು, ಬೈಕ್ಗಳನ್ನೆಲ್ಲ ಪಾರ್ಕ್ ಮಾಡಿ ಬಂದಿದ್ದರು. ಪ್ರವಚನ ಭಾಳ ಚೆನ್ನಾಗಾಯಿತು, ಅಯ್ಯೋ ಎಂಥ ಮಾತು ಹೇಳಿದ್ರು, ಅದ್ಭುತನಪ್ಪ, ಹೇಗೆ ಬದುಕಬೇಕಪ್ಪ ಅಂದ್ಕೊಂಡು ಎಲ್ಲರೂ ಆ ಪ್ರವಚನ ಮುಗಿಸಿ ಆಚೆ ಹೋಗ್ತಾ ಇದ್ರು. ಅಲ್ಲಿ ಪಾರ್ಕಿಂಗ್ ಸಮಯ, ಗಾಡಿಯೆಲ್ಲ ವಾಪಸ್ ಹೋಗಬೇಕಲ್ಲ, ವಾಪಸ್ಸು ಗಾಡಿಯನ್ನು ತಗೊಳ್ಬೇಕಾದ್ರೆ, ಅಂದರೆ ಸ್ಟ್ಯಾಂಡಿಂದ ಗಾಡಿ ತಗೊಳ್ಬೇಕಾದ್ರೆ ಇನ್ನೊಂದು ಗಾಡಿಗೆ ಟಚ್ ಆಗ್ಬಿಡ್ತು.
ಏನಿಬ್ಬರು ಜಗಳಕ್ಕೆ ಬಿದ್ದರು, ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಕುತ್ತಿಗೆ ಪಟ್ಟಿ ಇಟ್ಕೊಂಡು ಒಬ್ರಿಗೊಬ್ರು ಹೊಡೆದಾಡ್ಲಿಕ್ಕೆ ಶುರು ಮಾಡಿಬಿಟ್ರು. ಎಷ್ಟು ಯಾವ ಮಟ್ಟಿಗೆ ಜಗಳ ಅಂದರೆ ರಕ್ತ ಬರ್ಲಿಕ್ಕೆ ಶುರುವಾಯಿತು. ಆದರೆ ಸುಮ್ಮನೆ ಯೋಚನೆ ಮಾಡಿ, ಇವರು ಒಳಗಡೆ ಕೇಳಿದ ಪ್ರವಚನ ಏನು? ಶಾಂತಿಯಿಂದ ಇರುವುದು ಹೇಗೆ? ಇಲ್ಲಿ ನೋಡಿದ್ರೆ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತವ್ರೆ. ಅಂದರೆ ಆ ಪ್ರವಚನದ ಸಮಯದಲ್ಲಿ ಮಾತ್ರ ನಮ್ಮನ್ನು ಹಿಡಿದಿಡುವಂಥದ್ದು, ಮತ್ತು ಅದರಿಂದ ಆಚೆ ಬಂದ ಮೇಲೆ ಮತ್ತದೇ ರಾಕ್ಷಸ ಬುದ್ಧಿ ಯಾಕೆ ಬರುತ್ತೆ? ಇದು ಬಹಳ ಸೀರಿಯಸ್ ವಿಚಾರ, ನಾವಿದನ್ನು ತಿಳ್ಕೊಳ್ಬೇಕು. ದೇವರು ಪೂಜೆ ಮಾಡಬೇಕಾದ್ರೆ ದೇವರ ಕೋಣೆಯಲ್ಲಿದ್ದಾಗ ಬರುವ ನೆಮ್ಮದಿ, ಅಥವಾ ಅಯ್ಯೋ ಎಲ್ಲರನ್ನ ಗೌರವಿಸಬೇಕಪ್ಪ, ಯಾರ ಮೇಲೂ ಕೋಪ ಮಾಡಿಕೊಳ್ಬಾರ್ದು, ಯಾರಿಗೂ ಹಿಂಸೆ ನೀಡಬಾರ್ದು, ಯಾರ ಬಗ್ಗೆನೂ ಕೆಟ್ಟದ್ದು ಯೋಚನೆ ಮಾಡಬಾರ್ದು, ಪರಮಾತ್ಮ ನೋಡ್ತಾನೆ, ಪರಮಾತ್ಮ ಶಿಕ್ಷೆ ಕೊಡ್ತಾನಪ್ಪ, ಯಾರ ಬಗ್ಗೆನೂ ನಾನು ಅನ್ಯಾಯದ ಯೋಚನೆಗಳನ್ನ ಮಾಡಬಾರ್ದು ಅಂತಹ ದೇವರ ಕೋಣೆಯ ಯೋಚನೆ ಅಥವಾ ದೇವರ ಕೋಣೆಯಲ್ಲಿ ನಮಗೆ ಬರುವ ಒಳ್ಳೆಯ ಯೋಚನೆಗಳು. ಆ ಪೂಜೆ ಮುಗಿಸಿ ಮತ್ತೆ ಅಡುಗೆ ಮನೆಗೆ ಬಂದರೆ, ಮತ್ತೆ ಹಾಲಿಗೆ ಬಂದರೆ ಮತ್ತದೇ ಯೋಚನೆಗಳು. ಹಾಗೆ ನಮ್ಮನ್ನು ಸದಾಕಾಲ ಈ ಸದ್ಭಾವನೆಯಲ್ಲಿ, ಅಧ್ಯಾತ್ಮ ಚಿಂತನೆಯಲ್ಲಿ ಅಥವಾ ಒಂದು ಸಂತನ ಮನಸ್ಥಿತಿ, ಯೋಗಿಯ ಮನಸ್ಥಿತಿಯಲ್ಲೇ ಇರುವುದಕ್ಕೆ ಒಂದು ಅತಿ ದೊಡ್ಡ ತ್ಯಾಗಗಳು ಬೇಕು. ಬಹಳ ಚಿಕ್ಕ ವಯಸ್ಸಿನಲ್ಲಿ ಅಂದರೆ ಆ ಕೋಪ, ಕಾಮ, ಕ್ರೋಧಗಳು ತೀರ ಹೆಮ್ಮರವಾಗಿ ಬೆಳೆದಾದ ಮೇಲೆ ನೀವು ಅದನ್ನು ಕಡ್ದಾಕ್ಲಿಕ್ಕೆ ಆಗೋದಿಲ್ಲ. ಬಹಳ ಚಿಕ್ಕ ಚಿಕ್ಕ ಇದ್ದಾಗಲೇ, ಒಂದು ಸಸಿ ಇದ್ದಾಗಲೇ ಕಿತ್ತು ಬಿಸಾಕ್ಬೋದು. ಅದೇ ಹೆಮ್ಮರವಾದಾಗ ಅದನ್ನು ಕೀಳುವುದು ಕಷ್ಟ, ಕೆಲವೊಮ್ಮೆ ಸಾಧ್ಯವೇ ಆಗುವುದಿಲ್ಲ. ಒಂದು ಆಲದ ಮರದ ಸಸಿ ಅಥವಾ ಒಂದು ಬೀಜ, ಒಂದು ಚಿಕ್ಕ ಬೀಜ, ಅದರಲ್ಲಿ ದೊಡ್ಡ ಆಲದ ಮರವೇ ಇದೆ, ಆದರೆ ಬೀಜವಾಗಿದ್ದಾಗಲೇ ನಾವು ಅದನ್ನು ಹೊಸ್ಕ ಹಾಕಬಹುದು. ಅದೇ ಒಂದು ವೇಳೆ ಅದು ದೊಡ್ಡ ಹೆಮ್ಮರವಾಯಿತು ಅಂದಾಗ ನೀವು ಅದನ್ನು ಕಿತ್ತಾಕ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ದೊಡ್ಡವರು ಹೇಳ್ತಿದ್ದಾರೆ, ಅಯ್ಯ ನೀನು ನಿನ್ನ ಕೋಪ, ನಿನ್ನ ಕಾಮ ಅಥವಾ ನಿನ್ನ ದುರ್ಬುದ್ಧಿ ಅಥವಾ ನಿನ್ನ ಯಾವುದೇ ಕೆಟ್ಟ ಕೆಟ್ಟ ಬುದ್ಧಿಗಳಿದ್ದಾವಲ್ಲ, ಅದೇನೋ ಚಿಕ್ಕದಾಗಿದ್ದಾಗಲೇ ಕಿತ್ತಾಕ್ಬಿಡು. ನಿನ್ನ ಮಕ್ಕಳಿಗೆ ಏನೋ ಕೆಟ್ಟ ಬುದ್ಧಿ ಇದೆ, ಅದನ್ನು ಚಿಕ್ಕದರಲ್ಲೇ ಕಿತ್ತಾಕ್ಬಿಡು. ಅಥವಾ ಮಕ್ಕಳು ಗಂಡ ಬಿಟ್ಟುಬಿಡಿ, ನಿಮಗೇ ಏನೋ ಒಂದು ಕೆಟ್ಟ ಬುದ್ಧಿ ಇದೆಯಾ, ಅದನ್ನು ಚಿಕ್ಕದ್ರಲ್ಲೇ ಹೊಸ್ಕ ಹಾಕ್ಬಿಡಬೇಕು. ಅದನ್ನೇ ದೊಡ್ಡವರು ಹೇಳ್ತಿದ್ದಾರೆ. ಅಂದರೆ ಆ ಕಾಮಕ್ರೋಧಗಳನ್ನು ಅದನ್ನು ನಿಗ್ರಹಿಸುವ, ಅದನ್ನು ತಡೆ ಹಿಡಿಯುವ, ಅದನ್ನು ಕಡಿಮೆ ಮಾಡಿಕೊಳ್ಳುವ ಬುದ್ಧಿ ನಿಮಗೆ ಬರಬೇಕಂದ್ರೆ ತುಂಬ ದೊಡ್ಡ ಮಟ್ಟಕ್ಕೆ ಹೋದ ಮೇಲೆ ಕೃಷ್ಣ ಬಂದರೂ ಅದನ್ನು ಸರಿ ಮಾಡಲಿಕ್ಕಾಗಲ್ಲ ಅಲ್ವಾ?
ಅರ್ಜುನನ ಜೊತೆಗಿದ್ದುಕೊಂಡೇ ಕೃಷ್ಣ ಅರ್ಜುನನಲ್ಲಿ ಆಗಾಗ ಏನಾದರೂ ಒಂದು ಅಹಂಕಾರ ಅಥವಾ ನಾನೇ ದೊಡ್ಡ ಭಕ್ತ, ನಾನೇ ದೊಡ್ಡ ಶೂರ ಅನ್ನುವ ಮಾತುಗಳು ಅರ್ಜುನನಿಂದ ಹೊರಬಂದಾಗ ಅಲ್ಲಲ್ಲೇ ಅಲ್ಲಲ್ಲೇ ಕೃಷ್ಣ ಅದನ್ನು ತಿದ್ದಿ ಬಿಡ್ತಿದ್ದ. ಹಾಗೆ ನಾವು ನಮ್ಮ ಮಕ್ಕಳದ್ದೋ ಗಂಡನದ್ದೋ ಅಥವಾ ಹೆಂಡತಿಯದ್ದೋ ಅಥವಾ ಯಾರದ್ದಾದರೂ ಒಂದು ದುರ್ಗುಣ ಕಂಡಾಗ ಅದನ್ನಲ್ಲೇ ಸರಿ ಮಾಡಬೇಕು. ಇಲ್ಲ ಅದೊಂದು ದೊಡ್ಡದಾಗ್ಲಿಕ್ಕೆ ಬಿಟ್ಟರೆ ಬಹಳ ಕಷ್ಟ ಅದನ್ನು ಕಿತ್ತಾಕೋದು. ಅದಕ್ಕೇನು ಮಾಡಬೇಕು? ಬಾಲ್ಯದಿಂದಲೇ ಒಂದು ಆಧ್ಯಾತ್ಮಿಕ ವಾತಾವರಣವನ್ನು ಮನೆಯಲ್ಲಿ ನಿರ್ಮಾಣ ಮಾಡಬೇಕು. ಮಕ್ಕಳಿಗೆ ರಾಮನ ಕತೆ, ಭೀಮನ ಕತೆ, ಕೃಷ್ಣನ ಕತೆ, ಮಹಾತ್ಮರ ಕತೆಗಳನ್ನು ಹೇಳ್ತಾ ಹೇಳ್ತಾ, ಒಂದು ವಚನವನ್ನು ಹೇಳ್ತಾ, ಅದರ ಅರ್ಥವನ್ನು ಹೇಳ್ತಾ, ದಾಸರ ಪದಗಳನ್ನು ಹೇಳ್ತಾ, ಅಥವಾ ಭಗವಂತನ ಲೀಲೆಯನ್ನು ನಿಮಗೆ ಗೊತ್ತಿದ್ದಷ್ಟು ಮಕ್ಕಳ ಮುಂದೆ ಹೇಳ್ತಾ, ಈ ಫೋನ್ಸು, ರೀಲ್ಸು ಅಥವಾ ಬೇಡ ಬೇಡದೇ ಇರೋ ವಿಚಾರಗಳನ್ನೆಲ್ಲ ನಿಮ್ಮ ಮಕ್ಕಳನ್ನು ಒಂದು ಗಳಿಗೆ ಸುಮ್ಮನೆ ಇರಿಸ್ಲಿಕ್ಕೆ, ಮಕ್ಕಳಿಗೆ ಒಂಚೂರು ಎಂಟರ್ಟೈನ್ಮೆಂಟ್ ಸಿಗಲಿ ಅಂತ ನೀವೇನು ಆ ರೀಲ್ಸ್ಗಳನ್ನು, ಆ ಫೋನ್ಗಳನ್ನು ಕೈಗೆ ಕೊಡ್ತಾ ಇದ್ದೀರಾ, ಮುಂದೆ ಅವರಲ್ಲಿ ಆ ರೀಲ್ಸ್ಗಳು ಒಳ್ಳೆಯದಾದರೆ ಓಕೆ, ತೊಂದರೆ ಇಲ್ಲ, ಟೆಕ್ನಾಲಜಿ ತಪ್ಪಲ್ಲ, ತಾಂತ್ರಿಕತೆ ತಪ್ಪಲ್ಲ, ತಂತ್ರಜ್ಞಾನ ತಪ್ಪಲ್ಲ. ಆದರೆ ಆ ಫೋನ್ ಒಳಗಡೆ ನಿಮ್ಮ ಮಕ್ಕಳ ಕಣ್ಣಿಗೆ ಏನೇನು ಬೀಳ್ತಾ ಇದೆ? ಯಾಕಂದರೆ ನೀವು ಯಾರನ್ನು ಫಾಲೋ ಮಾಡ್ತೀರಾ? ನೀವು ಪಾಪ ಯಾವುದೋ ಒಳ್ಳೊಳ್ಳೆ ವಿಚಾರಗಳನ್ನೇ ಫಾಲೋ ಮಾಡ್ಬೋದು, ಆದರೆ ಆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ನೀವು ಫಾಲೋ ಮಾಡೋ ವಿಡಿಯೋಗಳನ್ನು ಮಾತ್ರ ನಿಮಗೆ ತೋರಿಸಲ್ಲ. ನೀವು ಫಾಲೋ ಮಾಡದೇ ಇದ್ದರೂ ಕೂಡ ಜನ ಹೆಚ್ಚಿಗೆ ಯಾವ್ಯಾವ ವಿಡಿಯೋದನ್ನು ನೋಡಿದ್ದಾರೋ ಆ ಒಳ್ಳೆಯದು ಕೆಟ್ಟದ್ದನ್ನೆಲ್ಲ ನಿಮ್ಮ ಮುಂದೆ ತಂದಿಡುತ್ತೆ, ರೆಕಮೆಂಡ್ ಮಾಡುತ್ತೆ. ನಿಮ್ಮ ಮಕ್ಕಳ ಕಿವಿಗೆ ಅದು ಕೇಳಿಸುತ್ತೆ, ಅವ್ರ ಕಣ್ಣಿಗೆ ಅದು ಕಾಣಿಸುತ್ತೆ. ಹಾಗಾಗಿ ನಾನು ಹೇಳೋದು, ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು ಹೇಳ್ತಾ ಬರಬೇಕು. ಮುಂದೊಂದು ದಿನ ಮಕ್ಕಳು ಹಿಂಗೆ ಆಗ್ಬಿಟ್ರು, ಹಂಗೆ ಆಗ್ಬಿಟ್ರು, ಮಕ್ಕಳನ್ನು ಸರಿ ಮಾಡೋದು ಹೆಂಗೆ ಅಂದರೆ, ಸಮಸ್ಯೆಯನ್ನು ಬೈತಾ ಕೂರೋದಕ್ಕಿಂತ ಸಮಸ್ಯೆ ಎಲ್ಲಿ ಶುರುವಾಯಿತು, ಅದರ ಮೂಲ ಎಲ್ಲಿ, ಅದನ್ನು ಹುಡುಕಬೇಕು. ಒಂದು ವೇಳೆ ನೀವು ನೋಡ್ತಾ ಇರೋರು, ನಾನು ನಿಮ್ಗೆ ಹೇಳೋದು, ನೀವು ಅಥವಾ ನಿಮ್ಮ ಮನೆಯ ಮಕ್ಕಳು ಬಿಡು ಸಿಕ್ಕ ತಕ್ಷಣ ಫೋನ್ ತೆಗೆದು ರೀಲ್ಸ್ ನೋಡ್ತಾ ಕೂರೋದಲ್ಲ. ರೀಲ್ಸ್ ಅಥವಾ ಆ ಹುಚ್ಚು ನಿಮ್ಗೆ ಹಿಡಿದ್ಬಿಟ್ರೆ ಅದು ನಿಮ್ಮನ್ನು ಹಾಳು ಮಾಡಾಕ್ಬಿಡುತ್ತೆ. ಮನೆ ಮಕ್ಕಳಿಗೆ ರಜಾ ಇದೆ, ಈ ರಜಾ ದಿನಗಳನ್ನು ಮನೆಯ ಮಕ್ಕಳು ತುಂಬ ಸ್ಮರಣೀಯವಾಗಿಸಿಕೊಳ್ಬೇಕು. ನಾನು ಹೇಳೋದು, ರಜಾ ಬಂದಿರೋದೇ ಮಜಾ ಮಾಡಲಿಕ್ಕೆ ಅನ್ನುವ ಈ ಬುದ್ಧಿ ಮಕ್ಕಳಿಂದ ಏನೇನೋ ತಪ್ಪು ವಿಚಾರಗಳನ್ನು ಮಾಡೋ ಹಾಗೆ ಮಾಡಬಾರ್ದು.
ನಾನು ಹೇಳೋದು, ಮನೆಯ ಮಕ್ಕಳುಗಳಿಗೆ ರಜಾ ಸಿಕ್ಕಿದೆ, ಅವರನ್ನು ಸ್ವಲ್ಪ ಅಜ್ಜ ಅಜ್ಜಿ, ಹಳ್ಳಿಯ ಬದುಕು, ವಾತಾವರಣಗಳು, ಪ್ರಕೃತಿಯ ನಡುವೆ ಅವರನ್ನು ಓಡಾಡ್ಲಿಕ್ಕೆ ಬಿಡಿ, ಅಜ್ಜ ಅಜ್ಜಿಯರ ಜೊತೆ ಸಮಯ ಕಳೀಲಿಕ್ಕೆ ಬಿಡಿ, ಫ್ರೆಂಡ್ಸ್ ಜೊತೆ, ಒಳ್ಳೆ ಫ್ರೆಂಡ್ಸ್ಗಳ ಜೊತೆ ಆಟ ಆಡಲಿಕ್ಕೆ ಬಿಡಿ. ಆದರೆ ಫೋನ್, TV ಇವುಗಳಿಂದ ದೂರ ಇಡಿ ಅಂತ ಮಾತು ಬಳಸಲ್ಲ. ಆದರೆ ಅವರು ಏನು ನೋಡ್ತಿದ್ದಾರೆ ಅದನ್ನು ನೀವು ಗಮನಿಸಿ. ಫಸ್ಟ್ ಆಫ್ ಆಲ್ ಫೋನ್ ಕೊಡಲೇಬೇಡಿ. ಅಯ್ಯೋ ಮಕ್ಕಳೇನು ಅಂದ್ಕೊಳ್ತಾರೆ, ಅವ್ರು ಹೇಳ್ದಂಗೆ ಕೇಳೋಕ್ಕಲ್ಲ ನೀವಿರೋದು, ನೀವು ಹೇಳಿದ್ದು ಅವ್ರು ಕೇಳಬೇಕು. ನಿಮ್ಮ ಮನಸ್ಸಾಗಲಿ ಮನೆ ಮಕ್ಕಳಾಗಲಿ, ನೀವು ಹೇಳ್ದಂಗೆ ಕೇಳಿದ್ರೆ ಮನೆ ಉದ್ಧಾರ, ಬದುಕುದ್ಧಾರ. ಅದು ಅವ್ರು ಹೇಳ್ದಂಗೆ ನೀವು ಕೇಳೋಕ್ಕಲ್ಲ ಪೋಷಕರು ಅಂತ ಇರೋದು. ಪೋಷಕರಾಗಿ ಮಕ್ಕಳಿಗೆ ಏನನ್ನು ತೋರಿಸಬೇಕು, ಏನನ್ನು ತೋರಿಸಬಾರ್ದು. ಈ ರಜಾ ಸಮಯದಲ್ಲಿ ಅವರನ್ನು ಸ್ಕಿಲ್ ಡೆವಲಪ್ಮೆಂಟ್ಗೆ ಬಳಸಿಕೊಳ್ಳಿ. ಅವ್ರಿಗೊಂದು ಡ್ಯಾನ್ಸ್ ಕಲಿಸಿ, ಡ್ಯಾನ್ಸ್ ಕ್ಲಾಸ್ಗೆ ಹಾಕಿ, ಅವರನ್ನು ಸಂಗೀತ ಕ್ಲಾಸಿಗೆ ಹಾಕಿ, ಚಿತ್ರಕಲೆಗೆ ಹಾಕಿ. ಹೀಗೆ ಮಕ್ಕಳಿಗೆ ಬಾಲ್ಯದಿಂದಲೇ ನಾವು ಒಂದು ಸರಿಯಾದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ನಾನು ಹೇಳೋದು ದೇವ್ರ ಬಗ್ಗೆನೇ ಮಾತ್ರ ಹೇಳಿ ಅಂತಲ್ಲ, ಮನುಷ್ಯ ಅನುಭವಿಸ್ತಿರೋ ಕಷ್ಟಗಳ ಬಗ್ಗೆ ಮಕ್ಕಳಿಗೆ ಪರಿಚಯ ಮಾಡಿಕೊಡಿ. ಹೊರಗಡೆ ಹೀಗೆಲ್ಲ ಇದೆಯಪ್ಪ, ಒಂದು ತಪ್ಪು ಮಾತಿಗೆ ಜಗಳಗಳು ಶುರುವಾಗುತ್ತವೆ. ಆ ಜಗಳಗಳಿಂದ ನಿನಗೆ ಪೆಟ್ಟುಗಳು ಕೊಡ್ತಾರೆ, ಅಥವಾ ನೀನು ಇನ್ಯಾರಿಗೋ ಹೊಡಿತೀಯ, ಅವ್ರು ನಿನಗೆ ಹೊಡಿತಾರೆ, ಅದು ಮನೆಯವರೆಗೂ ಬರುತ್ತೆ, ನಮಗೆಲ್ಲ ನೆಮ್ಮದಿ ಹಾಳು. ಯಾರ ಜೊತೆನೂ ಕೆಟ್ಟ ಪದಗಳನ್ನು ಬಳಸಬೇಡಪ್ಪ, ಕೆಟ್ಟವ್ರ ಜೊತೆ ಸೇರಬೇಡಪ್ಪ. ಮಕ್ಕಳಿಗೆ ಈ ಸಮಯದಲ್ಲಿ ನೀವು ಆಗಾಗ ನಗನಗುತ್ತಾನೆ ಉಪದೇಶಗಳನ್ನು ಮಾಡಬೇಕು. ಅಯ್ಯೋ ಬಿಡುವಿನ ಸಮಯದಲ್ಲಿ ಮಕ್ಕಳಿಗೆ ಎಂಜಾಯ್ ಮಾಡಲಿ ಅಂತ ಏನೇನೋ ಮಾಡ್ಲಿಕ್ಕೆ ಹೋದರೆ ಮಕ್ಕಳನ್ನ ಕಳ್ಕೊಂಡ್ಬಿಡ್ತೀರಾ. ಬೇಸಿಗೆ ರಜೆ ಏನು ಒಂದೇ ಸತಿ ಬರೋದಾ? ಇಂಥ ಎಷ್ಟು ಬೇಸಿಗೆ ರಜೆಗಳು ಬರ್ತವೆ. ಬೇಸಿಗೆ ರಜೆವನ್ನು ನೆಪ ಮಾಡಿಕೊಂಡು ಎಷ್ಟು ಮಕ್ಕಳು ಹಾಳಾಗ್ತಾರೆ ಫೋನ್ ನೋಡಿ ನೋಡಿ ನೋಡಿ. ಎಕ್ಸಾಮ್ ಮುಗಿಯೋವರೆಗೂ ಫೋನ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಎಕ್ಸಾಮ್ ಮುಗಿದ ತಕ್ಷಣ ಫೋನನ್ನು ಅವನಿಗೆ ಆಸ್ತಿ ಬರ್ಕೊಟ್ಟಂಗೆ ಬರ್ಕೊಟ್ಬಿಡೋದಲ್ಲ. ರಜೆ ಇರಲಿ, ಸ್ಕೂಲ್ ಇರಲಿ, ರಜೆ ಇರಲಿ ರಜೆ ಇಲ್ಲದೇ ಇರಲಿ, ಮನೆಯ ಮಕ್ಕಳಲ್ಲಿ ಒಂದು ಶಿಸ್ತನ್ನು ಇಟ್ಟುಕೊಳ್ಬೇಕು. ಸ್ಕೂಲ್ ಇದ್ದಾಗ ಹೆಚ್ಚು ಹೊತ್ತು ಆಟ ಆಡೋಕ್ಕಾಗ್ತಿರ್ಲಿಲ್ಲ ಅಲ್ವನೋ, ಈಗ ಆಟ ಆಡು. ಆದರೆ ರಜಾ ಇದೆ ಅಂದ ಮಾತ್ರಕ್ಕೆ 12 ಗಂಟೆಗೆ ಎದ್ದೇಳೋದು, ಅಥವಾ ಎಷ್ಟೊತ್ತಿಗೆ ಬೇಕಷ್ಟೊತ್ತಿಗೆ ಮನೆ ಬಿಟ್ಟು ಹೋಗೋದು, ಎಷ್ಟೊತ್ತಿಗೆ ಬೇಕಷ್ಟೊತ್ತಿಗೆ ಮನೆಗೆ ಬರೋದು, ಎಲ್ಲಿ ಹೋಗ್ತೀನಿ ಯಾರ ಜೊತೆ ಹೋಗ್ತೀನಿ ಅಂತ ಹೇಳದೆ ಹೋಗೋದು ಬೇಡ. ಈ ರಜೆ ಅಂತ ಬಂದ ತಕ್ಷಣ ಮಕ್ಕಳಲ್ಲೂ ಒಂದು ಸೋಂಬೇರಿತನ, ತಂದೆ ತಾಯಿಗಳಲ್ಲೂ ಒಂದು ನಿರ್ಲಕ್ಷ್ಯತನ ಶುರುವಾಗ್ಬಿಡುತ್ತೆ. ಅದು ಒಳ್ಳೇದಲ್ಲ ಅಂತ.
ಹಾಗಾಗಿ ಮಕ್ಕಳಲ್ಲಿ ನಾವು ಅಂತಹ ಪ್ರಶಾಂತವಾದ ವ್ಯಕ್ತಿತ್ವ, ಶ್ರೇಷ್ಠವಾದ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದು, ಅವನ ಹೆಂಡತಿ, ಮಕ್ಕಳು, ಸಂಸಾರ ಈ ಮಟ್ಟಿಗೆ ಹೋದ್ಮೇಲೆ ಅವ್ರನ್ನ ಸರಿ ಮಾಡಲಿಕ್ಕಾಗಲ್ಲ. ಈ ಬಾಲ್ಯದಲ್ಲಿ ಅಥವಾ ಇನ್ನೂ ಸ್ಕೂಲ್ ಹಂತದಲ್ಲಿ, ಶಾಲಾ ಹಂತದಲ್ಲೇ ಅವರಿಗೆ ಒಳ್ಳೆಯ ಗುರುಗಳ ಹತ್ರ ಕರ್ಕೊಂಡು ಹೋಗಬೇಕು, ಗುರುಗಳ ಸಹವಾಸ ಮಾಡಿಸಬೇಕು. ಮನೆಯ ಮಕ್ಕಳು ಸನ್ಮಾರ್ಗದಲ್ಲಿ ನಡೆದರೆ ಆ ಮನೆಗೆ ಎಷ್ಟು ಆಯಸ್ಸಿದೆಯಲ್ಲ, ಆ ಮನೆಯ ಏಳಿಗೆ ಅದೆಷ್ಟು ಚೆನ್ನಾಗಾಗುತ್ತಲ್ಲ. ಸನ್ಮಾರ್ಗ ಅಂದ್ರೆ ಏನು? ಅಲ್ಲಿ ದುಡಿಮೆನೂ ಇರುತ್ತೆ, ಆದರೆ ದುಡಿಮೆಯ ಹಾದಿ ಶುದ್ಧವಾಗಿರಬೇಕು. ಸುಮ್ಮನೆ ಹೆಂಗೋ ದುಡ್ಕೊಂಬಾರಪ್ಪ ಅನ್ಬಾರ್ದು. ನೋಡಪ್ಪ, ಕಡಿಮೆನೇ ದುಡಿ, ಒಳ್ಳೆ ದಾರಿಯಲ್ಲಿ ದುಡಿ. ಇದನ್ನು ಮನೆ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಯಾಕೆ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ತಮ್ಮ ಮಕ್ಕಳನ್ನು ಕರ್ಕೊಂಡು ಆಶ್ರಮಕ್ಕೆ ಬರ್ತಾರೆ. ಮಕ್ಕಳಿಗೇನಾದರೂ ಒಳ್ಳೇದು ಹೇಳಿ, ಮಕ್ಕಳಿಗೇನಾದರೂ ಒಳ್ಳೇದು ಹೇಳಿ. ಎಷ್ಟೋ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ನಿಜವಾಗಿಯೂ ಈ ಆಧ್ಯಾತ್ಮ ಜ್ಞಾನದ ಅವಶ್ಯಕತೆ ಇದೆ, ಆಧ್ಯಾತ್ಮ ಅಂತ ಅಲ್ಲ, ಒಳ್ಳೆ ಮಾತುಗಳ ಅವಶ್ಯಕತೆ ಇದೆ ಅಂತ ಅರ್ಥ ಮಾಡ್ಕೊಳ್ತಿದ್ದಾರೆ. ನನಗೆ ಬಹಳ ಸಂತೋಷವಾಗುತ್ತೆ. ಹಾಗಾಗಿ ತಂದೆ ತಾಯಿಗಳ ಶಿಸ್ತು ಮಕ್ಕಳಿಗೂ ಬರುತ್ತೆ. ಮೊದಲು ತಂದೆ ತಾಯಿಗಳು ಒಂದು ಶಿಸ್ತಿನ ಜೀವನ, ಒಂದು ನಗು ತುಂಬಿದ ಜೀವನ, ಶಿಸ್ತು ತುಂಬಿದ ಜೀವನ, ಒಂದು ಆಧ್ಯಾತ್ಮಿಕತೆ ತುಂಬಿದ ಬದುಕು, ಮತ್ತು ನಿಮ್ಮ ಎದೆಯಲ್ಲಿ ಒಳ್ಳೆಯ ಭಾವನೆಗಳಿರಬೇಕು, ತಲೆಯಲ್ಲಿ ಒಳ್ಳೆಯ ಆಲೋಚನೆ ಇರಬೇಕು, ಕೈಯಲ್ಲಿ ಒಳ್ಳೆ ಕೆಲಸ ಇರಬೇಕು, ನಿಮ್ಮ ಎದೆಯಲ್ಲಿ ಮಧುರವಾದ ಭಾವನೆಗಳಿರಬೇಕು. ಹೌದು, ಎಂಥ ಒಳ್ಳೆ ಮನುಷ್ಯನಿಗೂ ಎಂತಹ ಪರಮಜ್ಞಾನಿಗೂ ಅಶ್ಲೀಲವಾದ ಯೋಚನೆಗಳು ಏನೋ ಕಾರಣಕ್ಕೆ ಬರ್ತವೆ. ಆದರೆ ನೀವು ಅದನ್ನು ತಿದ್ದುಕೊಂಡ್ರ ಇಲ್ವ ಅಷ್ಟೇ ಮುಖ್ಯ. ತಿದ್ದಿಕೊಂಡವನು ಜ್ಞಾನಿ, ತಿದ್ದಿಕೊಳ್ಳದೆ ಅದನ್ನು ಕಾರ್ಯರೂಪಕ್ಕೆ ತಂದವನು ಅಜ್ಞಾನಿ. ಜ್ಞಾನಿಯ ಹಾದಿ ಒಂದಾದರೆ ಅಜ್ಞಾನಿಯ ಹಾದಿ ಇನ್ನೊಂದು. ಹಾಗಾಗಿ ಮನೆಯ ಮಕ್ಕಳ ವಿಚಾರದಲ್ಲಿ ಅಂದರೆ ನಾನು ಈ ಕತೆ ಅಥವಾ ಈ ವಿಚಾರ ಹೇಳಲಿಕ್ಕೆ ಶುರು ಮಾಡಿದ್ದೆ. ತುಂಬ ಹೆಮ್ಮರವಾದ ಮೇಲೆ ಸರಿ ಮಾಡಲಿಕ್ಕಾಗಲ್ಲ, ಚಿಕ್ಕ ಚಿಕ್ಕದ್ರಲ್ಲಿ ಅದನ್ನು ಸರಿ ಮಾಡ್ಕೊಳ್ಳಿ. ಕೇವಲ ಒಂದು ಸಾರಿ ಆ ಸತ್ಸಂಗಕ್ಕೆ ಹೋಗಿ ಬಂದ್ಬಿಟ್ರೆ ಸರಿ ಹೋಗಲ್ಲ, ಅದು ನಿರಂತರ ಇರಬೇಕು. ನಾನು ಹೇಳಿದ್ನಲ್ಲ, ಸತ್ಸಂಗದಲ್ಲಿ ಕೂತಷ್ಟು ಸಮಯ ಅಥವಾ ಯಾವುದೋ ಗುರುವಿನ ಜೊತೆ ಕುಳಿತಷ್ಟು ಸಮಯ ನೀವೇ ಸಾಕ್ಷಾತ್ ಗುರುಗಳಾಗಿರ್ತೀರಿ. ಆದರೆ ಅದರಿಂದ ಹೊರಗಡೆ ಹೋದಾಗ ಮತ್ತೆ ಕೋಪ ತಾಪಗಳು ಮಾಡಿಕೊಂಡು ಜೀವನ ಹಾಳು ಮಾಡಿಕೊಳ್ಬೇಕಾಗುತ್ತೆ. ಇರಲಿ, ಬದುಕು ಅದೇನೇ ಇರಲಿ, ಈ ಬದುಕು ಸಿಕ್ಕಿರೋದು ಶಿವಪಥವನ್ನು ಅರಿಯೋದಿಕ್ಕೆ, ಶಿವಪಥ ಅರಿಯುವ ಬೇಕು ಅಥವಾ ಶಿವಪಥವನ್ನು ಅರಿಬೇಕು ಅಂದರೆ ಮೊದಲು ಗುರುಪಥವನ್ನು ಹರಿಬೇಕು. ಗುರುಪಥವನ್ನು ಹಿಡಿದ್ರೆ ಶಿವಪಥ ತಾನಾಗಿ ಸಿಗುತ್ತೆ. ಹಾಗಾಗಿ ಈ ಬದುಕಲ್ಲಿ ನಮಗೆ ನಾವು ಒಂದು ಶಿಸ್ತಿನ ಚೌಕಟ್ಟನ್ನು ಹಾಕ್ಕೊಳ್ಬೇಕು. ಹೀಗೆ ಗುರುಗಳೇ, ನಾನು ಮೋಟಿವೇಶನ್ ವಿಡಿಯೋ ಕೇಳಬೇಕಾದ್ರೆ ನನಗೂ ರಕ್ತ ಕುದೀತತೆ, ನಾನು ಏನೋ ಮಾಡಬೇಕು, ಓಹೋ ನಾನು ಹಿಂಗೆ ಬದುಕಬೇಕು ಹಂಗೆ ಬದುಕಬೇಕು, ಏನೇನೋ ಯೋಚನೆಗಳು ಬರ್ತವೆ. ಆದರೆ ಆ ಸತ್ಸಂಗವನ್ನು ಮುಗಿಸಿ ಅಥವಾ ಆ ವಿಡಿಯೋ, ಮೋಟಿವೇಶನ್ ವಿಡಿಯೋ ನೋಡಿ ಅಥವಾ ಸ್ವಲ್ಪ ಸಮಯ ಆದಮೇಲೆ ಮತ್ತದೇ ಲೋ ಬ್ಯಾಟ್ರಿ. ನಿಮ್ಮ ಉತ್ಸಾಹವನ್ನು ಹೊರಗಿನಿಂದ ಆಮದು ಮಾಡಿಕೊಳ್ಬೇಡಿ, ಅದು ನಿಮ್ಮೊಳಗಡೆನೇ ಇದೆ. ಅರಿವನ್ನು ಹೆಚ್ಚಿಸ್ಕೊಳ್ಳಿ ಅಲ್ವಾ? ಯಾಕೋ ಬೆಳಗ್ಗೆ ಎದ್ದೇಳಬೇಕು ಅಂತ ಅಂದುಕೊಳ್ಳುತ್ತೀರಿ, ಆಗ್ತಾ ಇಲ್ಲ. ನಿಮ್ಮನ್ನು ತಡಿತಾ ಇರೋದೇನು? ಅಯ್ಯೋ ನಿದ್ದೆಗಣ್ಣು ಸಾರ್, ನಿದ್ದೆ ನಿದ್ದೆಲಿ ನಿದ್ದೆ ಬೇಕು ನಿದ್ದೆ ಬೇಕು ಅನಿಸುತ್ತೆ. ಬೆಳಿಗ್ಗೆ ಅಲಾರಂ ಬಡ್ಕೊಳ್ಳುತ್ತೆ, ಆದರೆ ನಾನು ಎದ್ದೇಳಲ್ಲ. ಅಲಾರಂ ಎದ್ದೇಳುತ್ತೆ, ನಾನು ಎದ್ದೇಳಲ್ಲ. ಅಯ್ಯೋ ನೀವು ಒಂದೆರಡು ದಿನ, ಒಂದು 3 ದಿನ, ಒಂದು ವಾರ ಅದೇನು ಸಿಟ್ಟತ್ತ ನನಗೆ ಎದ್ದು ಕೂತ್ಕೊಂಡ್ಬಿಡ್ಬೇಕು. ನಿಮ್ಮ ದೇಹಕ್ಕೆ ಯಾವುದನ್ನು ರೂಢಿ ಮಾಡಿಸ್ತೀರೋ ಅದು ಹಾಗೆ ರೂಢಿ ಮಾಡಿಕೊಳ್ಳುತ್ತೆ. ನೀವು ಎದ್ದು ಧ್ಯಾನ ಮಾಡೋದು ಬೇಡ, ಏನೂ ಬೇಡ, ಮೊದಲು ಎದ್ದೇಳೋದು ಕಲೀರಿ. ಮೊದಲು ಒಂದು ತಿಂಗಳು ಸರಿಯಾದ ಟೈಮಿಗೆ ಎದ್ದೇ ಅನ್ನೋ ಖುಷಿ ಬರಲಿ ನಿಮಗೆ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಎದ್ದು ಫ್ರೆಶ್ ಅಪ್ ಆಗಿ ಧ್ಯಾನಕ್ಕೆ ಕೂತ್ಕೊಳ್ಳೋಣ. ಏಕಾಗ್ರತೆ ಬರುತ್ತೋ ಇಲ್ವೋ ಅದು ಸೆಕೆಂಡ್ರಿ. ಮೊದಲು 5 ಗಂಟೆಗೆ ಎದ್ದೇಳಬೇಕಷ್ಟೇ. ಆಮೇಲೆ ನಾನು ಧ್ಯಾನ ಮಾಡ್ತೀನೋ ಮಾಡಲ್ವೋ ಅದು ಬೇರೆ. ಎದ್ದೇಳಬೇಕು, ಅದು ಏನಾದರೂ ಆಗಲಿ. ಏನು ನಿದ್ದೆ, ಓ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತ ಏನು ಯಮಧರ್ಮ ಬಂದು ನನ್ನ ಕರ್ಕೊಂಡು ಹೋಗ್ತಾನ? ಇಲ್ಲ, ಎದ್ದೇಳಬೇಕಷ್ಟೆ. ನಾವೆಷ್ಟೋ ಸಾರಿ ಅಲಾರಮ್ ಇಟ್ಕೊಳ್ತೀವಿ, ಎದ್ದೇಳಬೇಕು. ಒಂದು ಮೋಟಿವೇಶನ್ ವೀಡಿಯೋ ನೋಡಿ ಮಲಗಬೇಕಾದ್ರೆ ಹೌದು ನಾನು ಬೆಳಿಗ್ಗೆ ಇವತ್ತಿಂದ ಬೆಳಗ್ಗೆ ಎದ್ದೇಳಬೇಕು ಬೇಗ ಅಂತ ಮಲಗ್ತೀವಿ. ಆದರೆ ಎದ್ದೇಳೋದು 7 ಗಂಟೆಗೆ. ಅಲಾರಮ್ ಇಟ್ಟು ಫೋನ್ ಬಡ್ಕೊಳ್ಳುತ್ತೆ, ಆದರೆ ನಾವೆದ್ದೇಳಲ್ಲ. ಹಾಗಾಗಿ ನಿಮ್ಮನ್ನು ತಡೀತಾ ಇರೋದೇನು? ನಿಮ್ಮ ಸಂತೋಷಕ್ಕೆ ಅಡ್ಡಿ ಬರ್ತಾ ಇರೋದೇನು? ಇನ್ಯಾರೋ ಉದ್ಧಾರ ಆಗ್ಬಿಟ್ರು ಅಂತ ನಿಮಗೆ ದುಃಖ ಆಗ್ತಿದೆಯಾ? ಪಡಬೇಡಿ, ದುಃಖ ಪಡಬೇಡಿ. ಅವರು ಪಡ್ಕೊಂಬಂದಿರೋದು ಅವ್ರಿಗೆ, ನೀವು ಪಡ್ಕೊಂಬಂದಿರೋದು ನಿಮಗೆ. ಯಾಕೋ ಮನೆ ಮಕ್ಕಳು ಮಾತು ಕೇಳ್ತಾ ಇಲ್ವಾ? ದುಃಖ ಪಡಬೇಡಿ, ಕಾಲ ಮುಂದೆ ಸರಿ ಹೋಗುತ್ತೆ ಎಲ್ಲ. ನೀವು ದುಃಖಪಟ್ಟು ವ್ಯರ್ಥ ಮಾಡ್ಕೊಳ್ಬೇಡಿ, ಅಥವಾ ದುಃಖ ಪಡಬೇಡಿ, ಅಥವಾ ದುಃಖಪಟ್ಟು ನಿಮ್ಮ ಜೀವನವನ್ನು ವ್ಯಥೆಯನ್ನು ಹಾಳು ಮಾಡಿಕೊಳ್ಬೇಡಿ, ವ್ಯಥೆ ಪಡಬೇಡಿ.